ನ್ಯಾಯಯುತ ಚುನಾವಣೆ ನಡೆಸುವಂತೆ ಕೋರಿ ಬೃಹತ್ ಪ್ರತಿಭಟನೆ. ಇದೇ ತಿಂಗಳ ಮೇ 25ರಂದು ನಡೆಯಲಿರುವ ಬಮೂಲ್ ಚುನಾವಣಾ ಮುನ್ನವೇ ಚನ್ನಪಟ್ಟಣ ತಾಲೂಕಿನಲ್ಲಿ ಚುನಾವಣಾ ಕಾವು ದಿನದಿಂದ ದಿನಕ್ಕೆ ರಂಗೇರುತ್ತಿದ್ದು, ಇತ್ತ ಅಧಿಕಾರಿಗಳ ಎಡವಟ್ಟಿನಿಂದ ಚನ್ನಪಟ್ಟಣ ತಾಲೂಕಿನ ಕೆಲವು ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಇಲ್ಲಸಲ್ಲದ ಮತ್ತು ಸಣ್ಣಪುಟ್ಟ ವಿಚಾರಕ್ಕೆ ಸಂಬಂಧಿಸಿದಂತೆ ಸಹಾಯಕ ನಿಬಂಧಕರು ರಾಮನಗರ ಉಪವಿಭಾಗ ರಾಮನಗರ ಅವರು ಆಡಳಿತ ಪಕ್ಷದ ಪರವಾದ ಅಭ್ಯರ್ಥಿಗೆ ಸಹಾಯ ಮಾಡುವ ಉದ್ದೇಶದಿಂದ ಜೆಡಿಎಸ್ ಪಕ್ಷದ ಪರವಾಗಿರುವ ಮುದುಗೆರೆ, ಕೋಮನಹಳ್ಳಿ, ತೆಗಚಕೆರೆ, ಕೂಡ್ಲೂರು, ಪಟ್ಲು, ಕದರಮಂಗಲ, ಹಾರೋಹಳ್ಳಿ, ಕನ್ನಮಂಗಲ, ಕುಕ್ಕುರ್ದೊಡ್ಡಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ನೋಟಿಸ್ ಜಾರಿ ಮಾಡಿದ್ದು, ಇದಕ್ಕೂ ಹಿಂದೆ ನೇರಳೂರು, ಚಿಕ್ಕನದೊಡ್ಡಿ, ಸುಣ್ಣಘಟ್ಟ, ಬೈರಾಪಟ್ಟಣ, ನೆಲಮಾಕನಹಳ್ಳಿ, ಹಲಸಿನಮರದ ದೊಡ್ಡಿ, ಕೃಷ್ಣಾಪುರ, ಉಚ್ಚೈನದೊಡ್ಡಿ, ಕೊಂಡಾಪುರ, ಚಿಕ್ಕವಿಟ್ಟಲೇನಹಳ್ಳಿ, ಜೆ ಬ್ಯಾಡ್ರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ನೋಟಿಸ್ ನೀಡಿ ಈ ಸಂಘಗಳ ಪ್ರತಿನಿಧಿಗಳು ಚುನಾವಣೆಗೆ ಭಾಗವಹಿಸದಂತೆ ಮಾಡಿ ಆಡಳಿತ ಮಂಡಳಿಗಳನ್ನು ವಜಾ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ದಿನಾಂಕ 6/5/2020-25ರ ಮಂಗಳವಾರ ರಾಮನಗರ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನೆ ಮಾಡಿ ಮುಂಬರುವ ಬಮೂಲ್ ಚುನಾವಣೆಯನ್ನು ನ್ಯಾಯಯುತವಾಗಿ ನಡೆಸುವಂತೆ ಕೋರಿ ಪ್ರತಿಭಟನೆ ನಡೆಸುವುದಾಗಿ ಬಮೂಲ್ ಹಾಲಿ ನಿರ್ದೇಶಕ ಎಚ್.ಸಿ. ಜಯಮುತ್ತು ಹಾಗೂ ತಾಲೂಕಿನ ಕೆಲವು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಪಕ್ಷಾತೀತವಾಗಿ ಕೆಲವು ಮುಖಂಡರು ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದ್ದಾರೆ.
ಇವತ್ತು ಹೆಚ್ಚು ಕಮ್ಮಿ 173 ಸಹಕಾರ ಸಂಘಗಳು ಚನ್ನಪಟ್ಟಣದಲ್ಲಿದೆ. ಅದರಲ್ಲಿ ಇವತ್ತು ಇತ್ತೀಚೆಗೆ ಒಂದು 19D ಅಂತೇಳಿ 13D ಅಂತ ಬಂದು 195 ದಿನ ನೋಟಿಸ್ ಕೊಡಬೇಕು. ಹಾಗಾಗಿ ಹೊಸದಾಗಿ ಬಂದಿರುವಂಥದ್ದು ಸುಮಾರು ಸಂಘಗಳು ಚುನಾವಣೆ ಆಗಿಲ್ಲ. 140 ಸಂಘಗಳು ಚುನಾವಣೆ ನಡೆದಿದ್ದು, ಅದರಲ್ಲಿ ಇವತ್ತೊಂದು 3-4 ರಾಜೀನಾಮೆ ಕೊಡಿಸಿ ಅಡ್ಮಿನಿಸ್ಟ್ರೇಟಿವ್ ಹಾಕ್ಸುವಂಥ ಕೆಲಸ ಮಾಡೋರೆ. ಕೆಲವರು ಇನ್ನು ಕೋರ್ಟಿಗೆ ಹೋಗಿದ್ದಾವೆ, ಅವು ನ್ಯಾಯಬದ್ಧವಾಗಿಲ್ಲ ಅಂತೇಳಿ ಕೋರ್ಟಲ್ಲಿ ಕೂಡ ಕೇಸ್ ನಡೀತಾ ಇದೆ. 140 ಸಂಘಗಳಲ್ಲಿ ಇವತ್ತು ಹೆಚ್ಚು ಸಂಘಗಳಿರುವಂಥದ್ದು ಇದು ಇವತ್ತು JDS ಪಕ್ಷದ್ದು ಸಂಘ ಇರುವಂಥದ್ದು. ಆ ಉದ್ದೇಶದಿಂದ ಇವತ್ತು ಚುನಾವಣೆ ಪಿತೂರಿಯಿಂದ ಇವತ್ತು ಏನಾದರೂ ಮಾಡಿ ಒಂದು 20-25 ಸಂಘನ ಸೂಪರ್ ಸೀಡ್ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ನ್ಯಾಯಯುತವಾಗಿ ಚುನಾವಣೆ ಮಾಡಲಿ ಅನ್ನೋ ಉದ್ದೇಶ ಅಷ್ಟೇ. ಇವತ್ತವರೆಗೂ ನಾವು ಇಷ್ಟು ವರ್ಷ ರಾಜಕಾರಣ ಮಾಡ್ಕೊ ಬಂದಿದ್ದೀವಿ. ನಾವು ಯಾರನ್ನೂ ಕೂಡ ಹಳೆ ಡೇಟಿಗೆ ತಗೊಂಡೋಗಿ ರಾಜೀನಾಮೆ ಕೊಡಿಸೋದು, ಒತ್ತಡ ಮಾಡುವಂಥದ್ದು ಅದನ್ನೆಲ್ಲ ಮಾಡಲಿಲ್ಲ. ಇನ್ನು ಸಣ್ಣ ಉದಾಹರಣೆ, ಜೆ ಬೇಡ್ರಳ್ಳಿ ಇಲ್ಲೇ ಇದ್ದಾರೆ, ಪಕ್ಕದಲ್ಲಿ ಕೂತಿರೋ ಒಬ್ಬ ಸದಸ್ಯ. ನಿನ್ನೆ ಸಂಡೇ, ಮೊನ್ನೆ ದಿನ ಸಾಯಂಕಾಲ ಈಗ ಒಬ್ಬ ಸೆಕ್ರೆಟ್ರಿಗೆ ರಾಜೀನಾಮೆ ಕೊಟ್ಟಾದ್ಮೇಲೆ 15 ದಿನ ಅವ್ರ ಹತ್ರ ಇರಬೇಕು. ಆದರೆ ಅವ್ರು ರಾಜೀನಾಮೆನೇ ಕೊಟ್ಟಿಲ್ಲ. ಮೊನ್ನೆ ಏಕಾಏಕಿ ಅವ್ರನ್ನ ಎತ್ಕೊಂಡು ಹೋಗಿ AR ಆಫೀಸಲ್ಲಿ ಅವ್ರ ಹತ್ರ ಸೈನ್ ತಗೊಂಡು ಹಳೆ ಡೇಟ್ ಹಾಕೊಂಡು ಅಡ್ಮಿನಿಸ್ಟ್ರೇಟಿವ್ ಹಾಕಿದ್ದಾರೆ. ಅವ್ರು ಇಲ್ಲೇ ಕೂತಿದ್ದಾರೆ, ಬಸವರಾಜು ಅಂತೇಳಿ ಲಾಸ್ಟಲ್ಲಿ ಕೂತಿದ್ದಾರೆ. ಅವರಲ್ಲಿ ಇಲ್ಲಿದ್ದಾರೆ ನೋಡಿ. ಅವರು ಲೆಟ್ರೂನು ಮಾಡಿದ್ದಾರೆ, ಲೆಟ್ರೂನು ಕೊಡ್ತೀವಿ ನಿಮಗೆ. ಇದೇ ರೀತಿ ಸಾಕಷ್ಟು ಸಂಘಗಳು ಪ್ರತಿಯೊಂದಕ್ಕೂ ದಾಖಲಾತಿಗಳಿದ್ದಾವೆ ಇಲ್ಲಿ. ಅವ್ರು ಏನೇನು ಮಾಡಿದ್ದಾರೆ ಪ್ರತಿಯೊಂದು, ನಮ್ಮ ಏನು ಸಂಘಗಳಿಗೆ ಏನು ತೊಂದರೆ ಕೊಡ್ತಾರೆ ಪ್ರತಿಯೊಂದು ಕೂಡ ದಾಖಲೆಗಳಿದ್ದಾವೆ. ಹಾಗಾಗಿ ಇದು ವ್ಯವಸ್ಥೆ ಪ್ರತಿ ಗ್ರಾಮದಲ್ಲೂ ಇವತ್ತು ಹದಗೆಡುವಂಥ ವ್ಯವಸ್ಥೆ ಆಗ್ತದೆ. ಮುಂದಿನ ದಿನಗಳಲ್ಲಿ ಮೋಸ್ಟ್ಲಿ ಸಮಸ್ಯೆ ಆಗ್ತದೆ. ಇದಕ್ಕೆ ಸೆಂಟ್ರಲ್ಲಿ ಜಿಲ್ಲಾಧಿಕಾರಿಗಳಿಗೆ ಆಗಮಿಸಿ ಇದು ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಇವತ್ತು ಇವತ್ತು ನನ್ನ ಪ್ರಕಾರ ಯಾರು ಇರ್ಬೋದು ಹಿಂದೆ. ಇವತ್ತು ನಾವು ಯಾರು ಅಂತ ಹೇಳಲಿಕ್ಕಾಗ್ತದೆ? ಇವತ್ತು ನಾವು ಅಧಿಕಾರಿಗಳನ್ನೇ ಒತ್ತಾಯ ಮಾಡಬೇಕು ನ್ಯಾಯ ಕೊಡಿಸಿ ಅಂತೇಳಿ. ಹಾಗಾಗಿ DC ಅವ್ರಿಗೆ ಒಂದು ಮೆಮೊರಂಡಮ್ ಕೊಟ್ಟು ನಾಳೆ ಒಂದು ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಪ್ರೊಟೆಸ್ಟ್ ಮಾಡಬೇಕು ಅಂತಂತೇಳಿ, ಯಾವ್ಯಾವ ಸಂಘದಲ್ಲಿ ಅನ್ಯಾಯ ಆಗಿದ್ದಾರೆ ಅವ್ರ ಅಧ್ಯಕ್ಷರು, ಕಾರ್ಯದರ್ಶಿಗಳು, ರೈತಾಪಿ ವರ್ಗದವರು, ಸದಸ್ಯರು ಎಲ್ಲ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿ ನಿಮ್ಮ ಮುಖಾಂತರ ಒಂದು ಮನವರಿಕೆ ಮಾಡಿಕೊಡ್ಬೇಕು. ಯಾವ ಉದ್ದೇಶಕ್ಕೆ ಇವತ್ತು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ, ಏನು ಅನ್ಯಾಯ ಆಗ್ತದೆ ಚನ್ನಪಟ್ಟಣ ತಾಲೂಕಲ್ಲಿ, ಯಾವ ಉದ್ದೇಶಕ್ಕೆ ಮಾಡ್ತಾವ್ರೆ, ಇದು ಸರಿಪಡಿಸುವಂಥ ಕೆಲಸವನ್ನು ಯಾರು ಮಾಡಬೇಕು, ನಾವು ಯಾವ ರೀತಿ ತೀರ್ಮಾನ ತಗೋಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಬೇಕು ಅಂತ ಇವತ್ತು ನಾವೆಲ್ಲ ಕುಳಿತಿರುವಂಥದ್ದು. ಇಲ್ಲಿ ಏನು ಇಲ್ಲಿ ಕೂತಿದ್ದಾರೆ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿ ಸಮಸ್ಯೆ ಆಗಿರುವಂಥವ್ರು. ಹೆಚ್ಚು ಕಮ್ಮಿ 25 ಸಂಘದ ಅಧ್ಯಕ್ಷರುಗಳು ಇಲ್ಲೇ ಕೂತಿದ್ದಾರೆ ಈ ಸ್ಟೇಜ್ ಮೇಲೆ. ಇವತ್ತು ಅವ್ರ ನೇತೃತ್ವದಲ್ಲಿ ಸಭೆ ಆಗಬೇಕು ಅಂತ ತೀರ್ಮಾನ ಮಾಡಿರುವಂಥದ್ದು.